Hello friends, good morning ಎಲ್ರಿಗೂ. Welcome back to my channel JVSC vlogs. ಈಗಷ್ಟೇ ಫ್ರೆಶ್ ಅಪ್ ಆಗಿ ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ. ಅದಾದಮೇಲೆ ಈಗ ತಿಂಡಿಗೆ ಹೆಚ್ಚಗೋಣ ಅಂತ ರೆಡಿ ಮಾಡಿಟ್ಟಿನಿ. ಹಾಗೆ ನೀವು ನಿನ್ನೆ ವ್ಲಾಗಲ್ಲಿ ನೋಡಿದ್ರಿ, ಶಾವಿಗೆ ಮಾಡಿಸ್ಕೊಂಡು ಬಂದಿದ್ದು, ಹಪ್ಪಳದ ಹಿಟ್ಟು ರೆಡಿ ಮಾಡಿಸ್ಕೊಂಡು ಬಂದಿದ್ದು, ಖಾರ ಪುಡಿ ಮಾಡಿಸ್ಕೊಂಡು ಬಂದಿದ್ದಂತ. ಅದು ನಿನ್ನೆ ವ್ಲಾಗು. ಇವತ್ತು ಅದನ್ನು ಖಾರ ಪುಡಿನೆಲ್ಲ ಒಂದು ಬಾಕ್ಸಿಗೆ ಹಾಕಿ ತುಂಬಿಡ್ತೀನಿ. ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊತೀನಿ, ಸ್ವಲ್ಪ ಹೊರಗಡೆ ಇಟ್ಕೊತೀನಿ, ಯಾಕಂದ್ರೆ ಒಂದು ವರ್ಷ ಪೂರ್ತಿ ಬರ್ಬೇಕಲ್ಲ, ಹಾಗಾಗಿ. ಮತ್ತೀಗ ಹಪ್ಪಳದ ಹಿಟ್ಟು ಐತಲ್ಲ, ರಾತ್ರಿ ಕಲಿಸ್ತೇನೆ ಅದನ್ನು. ಅದನ್ನ ಕಲಸೋವಾಗ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಏನು ಹಾಕ್ತೀನಿ ಏನು ಎತ್ತ ಅಂತ. ಅದಾದಮೇಲೆ ಇವತ್ತು ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಶಾವಿಗೆನ ರೆಡಿ ಮಾಡಿ ಇಟ್ಕೊಂಡಿನಿ. ಅವು ಶಾವಿಗೆಗಳನ್ನು ಬಾಕ್ಸಿಗೆ ತುಂಬಿಡ್ಬೇಕು, ತುಂಬಿಡ್ತೀನಿ. ಇವತ್ತು ಫರ್ಮೆಂಟೆಡ್ ರೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದನ್ನು ಮಾಡಿ ತಿಂಡಿಗೆ ಮಧ್ಯಾಹ್ನ ಊಟಕ್ಕೆಲ್ಲದಕ್ಕೂ ರೆಡಿ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಏನಂತ ನೋಡೋಣ. ನನ್ನ ಮಗನೂ ಮಧ್ಯಾಹ್ನ ಮೇಲೆ ಕ್ಲಾಸಿಗೆ ಹೋಗ್ತಾನಂತ ಅನಿಸ್ತತಿ, ಹೋಗ್ತಾನೆ. ಮತ್ತು ನೋಡಿರಿ, ಪಾತ್ರೆಗಳು ಒಂದಿಷ್ಟು ರಾತ್ರಿ ಹೆಚ್ಚಿಗೆನೇ ಇದ್ವು, ಹಾಗೆ ಬಿಟ್ಟೆ, ತೊಳಿಲೇ ಇಲ್ಲ. ವಾಕಿಂಗ್ ಹೋಗಿ ಬಂದೆ, ನನ್ನ ಮಗ ಲೇಟಾಗಿ ಊಟ ಮಾಡೋದಲ್ಲ, ಹಾಗಾಗಿ ಅವ ಹಂಗೆ ಹೋಗ್ಕೊಂಡು. ಬನ್ನಿ, ಯಾಕೋ ಮಬ್ಬು ಬರಕತ್ತೈತಿ ಈ ವಿಡಿಯೋ, ಗೊತ್ತಿಲ್ಲ. ಈಗ ನೆಕ್ಸ್ಟ್ ಏನೇನು ಕೆಲಸ ಮಾಡೋದು ಅಂತ ನೋಡ್ಕನ್ನ. ನೋಡ್ರಿ, ಎಷ್ಟು ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಗಾಡಿ ಓಡಾಡ್ತಾವೆ ನಮ್ಮ ಮನೆ ಹತ್ರ. ಇದು ಕಾಳಿನ ಹಪ್ಪಳ ಒಂದು ಮಾಡಿಬಿಟ್ರೆ ಅದೇನಿಲ್ಲ, ಅದಕ್ಕೆ ಮಸಾಲೆ ಪಾಪಡ್ ಐತಿ, ಅದೊಂದು ಹಾಕಿ ಮಿಕ್ಸ್ ಮಾಡಿ ಕಲಿಸ್ಬಿಡ್ತೀನಿ. ಕಲಸಿ ಒಂಚೂರು ಕಲರಿಗೆ ಖಾರ ಪುಡಿ ಬೇಕಂದರೆ ಒಂಚೂರು ಖಾರ ಪುಡಿ ಹಾಕ್ತೇನೆ ಅಷ್ಟೇ. ನಾನು ನೋಡ್ತೇನೆ ಹೆಂಗೆ ಹೆಂಗೆ ಆಗ್ತೈತಿ ಹಂಗೆ ಮಾಡ್ಕೊತೀನಿ. ನಮ್ಮ ಅನುಕೂಲ, ನಮ್ಮ ರುಚಿ ನೋಡ್ಬೇಕಲ್ಲ ನಾವು, ಬೇರೆಯವ್ರು ನೋಡೋಕೆ ಬರಲ್ಲ, ಆ ರೀತಿ ಮಾಡ್ಕೊತೀನಿ. ಈಗ ತಿಂಡಿ ಮಾಡಿ ಮಧ್ಯಾಹ್ನದ ಅಡುಗೆ ಏನಂತ ಮಾಡಿಕೊಂಡು ಸ್ನಾನ ಪೂಜೆ ಆಗಬೇಕು. ಸ್ನಾನ ಪೂಜೆ ಆದಮೇಲೆ ಟಿಫನ್ ತಿನ್ನೋದು. ಶಾವಿಗೆ ಉಪ್ಪಿಟ್ಟು ಮಾಡಿಟ್ಟು ಇದು ಮಾಡಿ ನೋಡೋಣ ಹೆಂಗೆ ಆಗ್ತೈತಿ ಅಂತ ತೋರಿಸ್ತೀನಿ. ಸೇಮ್ ಅದೇ ನಾವು ಮಾಡ್ತೀವಲ್ಲ, ಬಿಳಿ ಶಾವಿಗೆ ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ರೀತಿ, ರವೆ ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ರೀತಿ ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ. ಬನ್ನಿ, ಮತ್ತು ಆ ಬ್ಲಾಗ್ನ ಕಂಟಿನ್ಯೂ ಮಾಡೋಣ.
ಓಕೆ ನೋಡಿರಿ, ಫರ್ಮೆಂಟೆಡ್ ರೈಸ್ ಮಾಡೋಣ ಅಂತ ಹೇಳಿ ರಾತ್ರಿನೇ ನಾನು ಅನ್ನ ಮಾಡಿದ ಪಾತ್ರೆಯಲ್ಲೇ ಅನ್ನ ಉಳಿದಿತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಕೈಯಿಂದ ಕಿವುಚಿ ಹಾಗೆ ನೀರು ಹಾಕಿ ಇಟ್ಟಿದ್ದೆ. ಬೆಳಗ್ಗೆ ಎದ್ದು ಅದಕ್ಕೆ ಕೈಯಿಂದ ಒಂದು ಸ್ವಲ್ಪ ಹಿಂಗೆ ಕಿವುಚಿ ಮೊಸರು ಅಥವಾ ಮಜ್ಜಿಗೆ ಹಾಕಿ ಸಣ್ಣದೊಂದು ಈರುಳ್ಳಿ ಹೆಚ್ಚಾಕಿ ಸಣ್ಣಕ್ಕಾಗಿ ಹೆಚ್ಚಾಕ್ಬೇಕು. ಹಾಕಿ ಆಮೇಲೆ ಸ್ವಲ್ಪ ಒಂದು ಒಗ್ಗರಣೆ ಬೇಕಾದರೆ, ಇಲ್ಲಾಂದರೆ ಹಾಗೆ ತಿಂದರೂ ನಡಿತೈತಿ. ಇದನ್ನು ತಿಂದರೆ ಆರೋಗ್ಯಕ್ಕೆ ಭಾಳ ಒಳ್ಳೇದಂತೆ. ಒಂದು ಜಾಮೂನ್ ಬಟ್ಲದಲ್ಲಿ ಒಂದು ಬಟ್ಲದಷ್ಟು ತಿನ್ಬೋದು ಒಬ್ಬರು. ಇಲ್ಲ ನಾವು ಅದನ್ನೇ ಟಿಫನ್ ಬ್ರೇಕ್ಫಾಸ್ಟ್ ಥರ ತಿಂತೇವೆ ಅನ್ನಂಗಿದ್ರೂ ನಾ ತಿನ್ಬೋದು, ಒಂದು ಪ್ಲೇಟ್ ಅಷ್ಟು ತಿನ್ಬೋದು. ಹೊಟ್ಟೆ ಕಾಮಾಗಿರ್ತೈತಿ, ಆರಾಮಾಗಿರ್ತೈತಿ, ಯಾವುದೇ ತೊಂದರೆ ಏನೂ ಇರಂಗಿಲ್ಲ. ಹಾಗೆ ಇವತ್ತು ರಾಗಿ ಶಾವಿಗೆ ತೊಗೊಂಬಂದಿದ್ನಲ್ಲ, ಅದ್ರದ್ದು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಮಾಡ್ತಾ ಇದ್ದಾನೆ ಈ ಕಡೆಗೆ. ಆ ಕಡೆಗೆ ಕ್ಯಾಬೇಜ್ ಪಲ್ಯ ಮಾಡಕ್ಕೆ ಇಟ್ಕೊಂಡಿದ್ದೆ. ಉಪ್ಪಿಟ್ಟು ಮತ್ತು ಕ್ಯಾಬೇಜ್ ಪಲ್ಯ ಎರಡು ರೆಡಿ ಆಯಿತು. ನನ್ನ ಮಗ ಕ್ಯಾಬೇಜ್ ಪಲ್ಯ ತಿನ್ನಂಗಿಲ್ಲ ಅವನು, ಹಾಗಾಗಿ ಅವನಿಗೆ ಸ್ವಲ್ಪ ಬೆಂಡೆಕಾಯಿ ಪಲ್ಯನೂ ಮಾಡಿಟ್ಟೆ. ಮಾಡಿಟ್ಟು ಸ್ನಾನ ಗೀನ ಮಾಡಿ ದೇವ್ರ ಪೂಜೆ ಮಾಡಿ ಬಂದು ಉಪ್ಪಿಟ್ಟು ತಿಂದು ಟೀ ಮಾಡಿಕೊಂಡು ಕುಡಿದ್ವಿ. ನೋಡ್ರಿ ಇಲ್ಲಿ ಸೋಮವಾರದ ಪೂಜೆ ಆಗಿರೋದನ್ನು ನೀವಿಲ್ಲಿ ನೋಡ್ಬೋದು. ಹಾಗೆ ಟೀ ಮಾಡ್ತಾಯಿತ್ತು ನೋಡ್ರಿ, ಉಪ್ಪಿಟ್ಟು ತಿಂದಾತು, ಟೀನೂ ಮಾಡ್ಕೊಂಡು ಕುಡ್ದಾತು. ಮಧ್ಯಾಹ್ನಕ್ಕೆ ಚಪಾತಿ ಪಲ್ಯ ರೈಸು ಮಾಡಿದ್ದೆ. ಯಾಕಂದ್ರೆ ಮಧ್ಯಾಹ್ನ ಸ್ವಲ್ಪ ಮಜ್ಜಿಗೆ ಅನ್ನ ಉಣ್ತೇವೆ. ನನ್ನ ಮಗ ಅಂತೂ ಅನ್ನ ಜಾಸ್ತಿ ಉಣ್ಣೋದಿಲ್ಲ, ಚಪಾತಿನೇ ತಿಂತಾನವನು ಅಷ್ಟೇ. ಹಾಗೆ ಸ್ವಲ್ಪ ರೆಸ್ಟ್ ಮಾಡದೆ ಅಷ್ಟೆಲ್ಲ ಮಾಡ್ತಾನೆ, ಅಷ್ಟೊಂದು ಕೆಲಸ ಆಗಿರ್ತೈತಿ. ಅದ್ರ ಜೊತೆಗೆ ಒರೆಸು ತೊಳಿ ಅದೇ ಎತ್ತಿಡು ಇದು ಎತ್ತಿಡು ಎಲ್ಲ ಆಗಿರ್ತೈತಿ. ಅಷ್ಟೆಲ್ಲ ಕೆಲಸ ಆದಮೇಲೆ ಸುಸ್ತಾಗಿತ್ತು. ಹಂಗೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೆ. ರೆಸ್ಟ್ ಮಾಡಿ ಎದ್ದೊಳ ಅಷ್ಟೊತ್ತಿಗೆ ಸಾಯಂಕಾಲ 5:30 ಆಗಿತ್ತು. ಎದ್ದು ಬಾಗಿಲು ಕಸ ಎಲ್ಲ ಹೊಡೆದು ಬಾಗಿಲಿಗೆ ನೀರು ಹಾಕಿ ತಲೆ ಬಾಚ್ಕೊಂಡು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಬಾಗಿಲಿಗೆ ದೀಪ ಹಚ್ಚಿ ಇಷ್ಟೆಲ್ಲ ಕೆಲಸ. ಇದಾದ ಮೇಲೆ ಪಾತ್ರೆಗಳು ಮಧ್ಯಾಹ್ನ ನಾನು ಬೆಳಗ್ಗೆ ತಿಂಡಿ ತಿಂದಮೇಲೆ ಪಾತ್ರೆನೇ ತೊಳೆದಿದ್ದಿಲ್ಲ. ಮಧ್ಯಾಹ್ನ ಊಟ ಮಾಡಿದ್ದು ಅದು ಎಲ್ಲ ಜಾಸ್ತಿನೇ ಇದ್ದವು. ಅಷ್ಟನ್ನು ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನಾಗಿ ತೊಳೆದು ಸಿಂಕೆಲ್ಲ ತೊಳೆದು ಗ್ಯಾಸಿನ ಕಟ್ಟೆ ಎಲ್ಲ ಮತ್ತೊಮ್ಮೆ ಕ್ಲೀನಾಗಿ ಒರೆಸಿದೆ. ಏನಾದ್ರೂ ಗ್ಯಾಸಿನ ಕಟ್ಟಿ ಮಾತ್ರ ಕ್ಲೀನ್ ಇರ್ಬೇಕು ನನಗೆ. ಯಾವಾಗಲೂ ಸ್ವಚ್ಛ ಮಾಡ್ತಾನೆ ಇರ್ತೀನಿ. ಒಂದು ಸಪ್ರೇಟ್ ಒಂದು ಬಟ್ಟೆ ಇಟ್ಕೊಂಡಿರ್ತೀನಿ, ಗ್ಯಾಸಿನ ಕಟ್ಟಿ ಒರ್ಸೋಕ್ಕೆ ಅಂತ ಸಪ್ರೇಟ್ ಇಟ್ಕೊಂಡಿರ್ತೀನಿ. ಸಿಂಕನ್ನು ಕ್ಲೀನಾಗಿ ತೊಳೆದ್ಮೇಲೆ ಸಿಂಕ್ ಸುತ್ತಮುತ್ತ, ಅಂದರೆ ಸಿಂಕ್ ಒಳಗಲ್ಲ, ಸಿಂಕ್ ಸುತ್ತಮುತ್ತ ಒರೆಸ್ತೀನಿ. ಅದ ಅರ್ಬಿಯಿಂದನ ನಾನು ಒರೆಸಿ ತೊಳೆದಿಟ್ಟು ಬಿಡ್ತೀನಿ. ಒಂದು ಅರ್ಬಿ ಅಂದ್ರೆ ಕಾಯಂ ಇಲ್ಲಿ ಇಟ್ಕೊಂಡಿರ್ತೀನಿ. ಆಮೇಲೆ ಅವು ಕಿಟಕಿಗಳು ಒರೆಸೋಕ್ಕೆ, ಸೋಫಾ ಸೆಟ್ ಒರ್ಸೋಕ್ಕೆ ಅವಕ್ಕೆಲ್ಲ ಬೇರೆ ಇನ್ನೊಂದು ಬಟ್ಟೆ ಮಾಡಿ ಇಟ್ಕೊಂಡಿರ್ತೀನಿ. ಯಾವಾಗಲೂ ಅಷ್ಟೇ ಸಪ್ರೇಟ್ ಸಪ್ರೇಟ್ ಬಟ್ಟೆನ ನಾನು ಇಟ್ಕೊಳೋದು. ದೇವ್ರ ಮನೆ ಒರ್ಸೋಕ್ಕೆ ಬೇರೆ ಇಟ್ಕೊಂಡಿರ್ತೀನಿ. ದೇವ್ರ ಮನೇನ ನಾವು ಯಾವಾಗಲೂ ಈ ಕೋಲಿಂದ ಎಲ್ಲ ಮನೆಯೆಲ್ಲ ಪೂರ್ತಿ ಒರೆಸ್ತೇವಲ್ಲ, ಹಾಲು ಬೆಡ್ರೂಮು ಅದೆಲ್ಲ, ಹಂಗೆ ನಾವು ಆ ಕೋಲಿಂದ ನಾವು ಮತ್ತೆ ಒರೆಸೋದಿಲ್ಲ ದೇವ್ರ ಮನೆ. ದೇವ್ರ ಮನೆ ನಾನು ಸಪ್ರೇಟ್ ಕಸ ಹೊಡೆದು ಸಪ್ರೇಟ್ ನೆಲ ಒರೆಸ್ಕೊಂತೇನೆ ನಾನೇ, ಅದನ್ನು ಮಾತ್ರ ನಾನೇ ಮಾಡ್ಕೊಳೋದು. ದೇವ್ರ ಮನೇನ ಕಸ ಹೊಡ್ಯೋಕಾದ್ರಷ್ಟು ನಾನು ಈ ಕಸ್ಮರ್ಗಿ ಉಪಯೋಗಿಸಲ್ಲ. ಮನೆಯೆಲ್ಲ ಕಸ ಹೊಡಿತೀವಲ್ಲ ಅದನ್ನ ಉಪಯೋಗಿಸಲ್ಲ. ಅದಕ್ಕೆ ಅಂತ ಸಣ್ಣ ಕಸ್ಮರ್ಗಿನ ಸಪ್ರೇಟ್ ಸಿಗ್ತಾವೆ ನೋಡ್ರಿ, ಹಿಟ್ಟೊಡೆ ಕಸ್ಮರ್ಗಿ ಅಂತ ಇರ್ತಾವೆ, ಸಣ್ಣ ಇರ್ತಾವೆ. ಅಂಥ ಕಸ್ಮರ್ಗಿನ ನಾನು ತಂದಿಟ್ಕೊಂಡಿರ್ತಾವೆ. ಅವು ಏನು ಎರಡು ತಂದಿಟ್ಕೊಂಡ್ರೆ ಸಾಕು, ಎಷ್ಟೋ ವರ್ಷಗಳು ಬರ್ತಾವು. ಅದೇನು ದೇವ್ರ ಮನೆ ಒಂದು ಸ್ವಲ್ಪ ಇರ್ತೈತೆ, ಸಣ್ಣದು ಇರ್ತೈತಲ್ಲ, ಹಂಗಾಗಿ ಅಷ್ಟು ಕಸ್ಮರ್ಗಿ ಏನು ಬೇಗ ಹಾಳಾಗೋದಿಲ್ಲ ಅದು. ಹಾಗಾಗಿ ಹಿಟ್ಟು ಹೊಡೆ ಕಸ್ಮರ್ಗಿನ ನಾನು ತಂದಿಟ್ಕೊಂಡಿರ್ತೀನಿ ದೇವ್ರ ಮನೆ ಹೊಡಿಯೋಕ್ಕೆ. ಹಾಗಾಗಿ ಸಪ್ರೇಟ್ ದೇವ್ರ ಮನೆ ನೆಲ ಒರೆಸೋ ಅರಿಬಿನ ಬೇರೆ, ಕಸ ಹೊಡೆಯೋ ಕಸ್ಮರ್ಗಿನ ಬೇರೆ, ಎಲ್ಲ ಹಂಗೆ ಸಪ್ರೇಟ್ ಸಪ್ರೇಟ್ ಇಟ್ಕೊಂಡಿರ್ತೀನಿ ನಾನು. ಬಟ್ಟೆ ಆದರೂ ಅಷ್ಟೇ, ಹೊರಗಡೆಗೆಲ್ಲ ಕಿಟಕಿಗಳು, ಸೋಫಾ ಸೆಟ್, ಕಾಟು ಅವು ಎಲ್ಲ ಒರ್ಸೋಕ್ಕೆ, ಎಂಟ್ರೆನ್ಸ್ ಫ್ರೇಮ್ ಅವನ್ನೆಲ್ಲ ಒರ್ಸೋಕ್ಕೆ ಒಂದು ಬಟ್ಟೆ ಆದರೆ, ಗ್ಯಾಸಿನ ಕಟ್ಟಿ ಒರ್ಸೋಕೆ ಒಂದು ಬಟ್ಟೆ, ದೇವ್ರ ಮನೆ ಒರ್ಸೋಕೆ ಒಂದು ಬಟ್ಟೆ, ಆಮೇಲೆ ಮುಂಚಿ ಬಾಕಲ್ದಲ್ಲಿ ಒರ್ಸೋಕೆ ಒಂದು ಬಟ್ಟೆ ಥರ ಎಲ್ಲ ಬಟ್ಟೆನೂ ಯೂಸ್ ಆಗಿರ್ಬೇಕು. ಅವು ಎಲ್ಲ ಒಂದಕ್ಕೊಂದು ಗಲೀಜು ಅದಕ್ಕೂ ಹತ್ತಬಾರ್ದು, ಹಂಗೆ ಇಟ್ಕೊಂಡಿರ್ತೀನಿ. ಮೇಲ್ಗಡೆ ಆದರೂ ಅಷ್ಟೇ ಒಂದು ಬಟ್ಟೆ ಸಪ್ರೇಟ್ ಇಟ್ಟಿರ್ತೀನಿ. ನನ್ನ ಮಗ ಒರ್ಸ್ಕೆಂದ್ರೆ ಕೋಲಿಂದನೇ ಒರೆಸ್ಕೊಂಡಿರ್ತಾನೆ ಅವನು, ನೆಲ ಒರ್ಸೋ ಕೋಲಿಂದ. ನಾನು ಅದನ್ನ ತೊಗೊಳಲ್ಲಪ್ಪ, ನನಗೆ ಯಾವಾಗ ಅದು ಸರಿನೇ ಆಗಲ್ಲ. ಹಂಗಾಗಿ ನಾನು ಏನು ಮಾಡ್ತೀನಿ, ಒಂದು ಬಟ್ಟೆ ಇಟ್ಟಿರ್ತೇನೆ ಅಲ್ಲಿ ಕಿಟಕಿ ಅದನ್ನು ಎಲ್ಲ ಒರೆಸಿ ನೆಲನೂ ಒರೆಸಿ ಬಂದ್ಬಿಡ್ತೀನಿ. ಯಾವಾಗಲಾದರೂ ಒಂದೊಂದು ಸತಿ ನಾನು ಕ್ಲೀನ್ ಮಾಡಿಕೊಟ್ಟು ಬರ್ತೀನಿ, ಒಂದೊಂದು ಸತಿ ಮಾಡ್ಕೊಳ್ಳೋದೇ ಇಲ್ಲ. ಅದೆಷ್ಟು ಹೇಳಿದ್ರು ನಾನೇ ಹಬ್ಬ ಹುಣ್ಣಿಮೆ ಅಮಾವಾಸ್ಯೆ ಏನಾದ್ರು ಕ್ಲೀನಾಗಿ ಮಾಡಿಕೊಟ್ಟು ಬರ್ತೀನಿ. ಹಾಗೆ ನೋಡ್ರಿ, ಬಾಂಡೆ ತಿಕ್ಕೋದಾಯಿತು, ಕಸ ಹೊಡೆಯೋದಾತು, ಎಲ್ಲ ಕ್ಲೀನ್ ಆಯ್ತು. ಈಗ ಕಾಫಿ ಮಾಡೋಣ ಅಂತ ಸಾಯಂಕಾಲ ಕಾಫಿ ಮಾಡ್ತಾ ಇದ್ದೀನಿ. ಕಾಫಿ ಪುಡಿ ಅಂತೂ ಚಿಕ್ಕಮಂಗ್ಳೂರಿಂದ ತಂದಿದ್ದು ಹಾಗೆ ಇತ್ತು, ನಾವು ಜಾಸ್ತಿ ಕುಡಿಯಂಗಿಲ್ಲ. ಈಗ ಸ್ವಲ್ಪ ಕುಡಿಯೋಣ ಅಂಥೇಳಿ. ಈ ಬ್ಯಾಸ್ಗೆಗೆ ಏನಾಗೈತಿ ಅಂದ್ರೆ, ಬ್ಯಾಸ್ಗೆಗನ ಕುಡಿಬಾರ್ದು ಕಾಫಿ, ಹೀಟ್ ಆಕತಿ ಅಂತವಿ. ಆದ್ರೆ ಈಗ ಬ್ಯಾಸ್ಗೆಗನ ಕುಡಿಯೋದಾಗೈತಿ, ಯಾಕಂದ್ರೆ ರಾತ್ರಿ AC ರೂಮಲ್ಲಿ ಮಲಗಿರ್ತೀವಲ್ಲ, ಹಾಗಾಗಿ ತಿರ್ಗಾ ತಿಂಡಿ ತಿಂದಾಗಾತು ಸಾಯಂಕಾಲ ಆತು ಕಾಫಿ ಬೇಕು ಅನ್ನಿಸ್ತತಿ. ಹಾಗಾಗಿ ಕಾಫಿ ಮಾಡಿದ್ದೆ. ನನ್ನ ಮಗನ ರೂಮಲ್ಲಿ AC ಹಾಕಿನ, ಅದನ್ನ ಒಂದು ವಿಡಿಯೋ ಮಾಡಿ ಹಾಕ್ತೇನೆ ನಾನು, ತೋರಿಸ್ತೀನಿ. AC ಹಾಕ್ಸಿದ್ವಿ, ಅದನ್ನು ತೋರಿಸ್ತೇನೆ ಒಂದು ನೆಕ್ಸ್ಟ್ ಒಂದು ವಿಡಿಯೋದಾಗ. ನೋಡ್ರಿ, ಕಾಫಿ ರೆಡಿ ಆಯಿತು. ಆಮೇಲೆ ಹಪ್ಪಳದ ಹಿಟ್ಟನ್ನು ಕಲಸಿಟ್ಟೆ, ಯಾಕಂದ್ರೆ ಮಂಗಳವಾರ ಹಪ್ಪಳ ಮಾಡೋದು ಅಂಥೇಳಿ ಹಪ್ಪಳದ ಹಿಟ್ಟನ್ನು ಕಲಸಿಟ್ಟೆ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಏನಂತ ನಾನು ನಿಮಗೆ ತೋರಿಸ್ತೀನಿ. ಓಕೆ, ರುಟೀನ್ ವ್ಲಾಗ್ ಇದು ನಿಮಗೆ ಇಷ್ಟ ಆಗೈತಿ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ನೋಡ್ರಿ, ಈಗಿಷ್ಟು ಮೆತ್ತಗಾಗೈತಿ, ಮಾರನೇ ದಿವಸ ಹೆಂಗಾಗಿರ್ತೈತಿ ಏನು ಎತ್ತ ಅಂತ ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಓಕೆ.